ಇದೇ ಮನೆ ಬಾ. ಅಮೃತ, ಅಮೃತ, ಹೊರಗಡೆ ಬಾ. ಅಮೃತ, ಹೊರಗಡೆ ಬಾ. ನಂಗ್ ಗೊತ್ತು, ನಾನ್ ಬರ್ತೀನಿ ಅಂತ ಗೊತ್ತಿದೆ ನೀನ್ ಒಳಗಡೆ ಸೇರ್ಕೊಂಡು ನಾಟಕ ಆಡ್ತಿದ್ಯಾ ಅಂತ. ಅಮೃತ, ಅಮೃತ, ಹೊರಗಡೆ ಬಾ.
ಏ ಕವನ, ಯಾಕೆ ಹಿಂಗ್ ಬಾಗ್ಲು ಬಡಿತಿದ್ಯಾ? ಅಕ್ಕಪಕ್ಕದವ್ರು ನೋಡಿದ್ರೆ ಏನ್ ತಿಳ್ಕೊಳ್ಳಲ್ಲ. ಅಡ್ಗೆ ಮಾಡ್ತಿದ್ದೆ, ಒಂದ್ ನಿಮಿಷ ಸುಮ್ನೆ ಇರಕ್ಕಾಗಲ್ವಾ?
ಅಕ್ಕನ ಹತ್ರ ಏನು ಹೇಳೋಕ್ ಹೋಗ್ಬೇಡ, ಸುಮ್ನೆ ಎಲ್ಲಿದ್ದಾಳೆ ಅಂತ ಕೇಳು. ಪಾಪ ಅವಳು ಮಾಡಿರೋ ತಪ್ಪಿಗೆ ಇವ್ರಿಗೆ ಶಿಕ್ಷೆ ಕೊಡ್ತೀಯಾ?
ನೀನ್ ಸುಮ್ನೆ ಇರು, ಇವ್ರಿಗೆಲ್ಲ ಗೊತ್ತಿದ್ದ ನಾಟಕ ಆಡ್ತಿದ್ದಾರೆ. ಯಾಕಕ್ಕ ನಿಮ್ ತಂಗಿ ನಿಮ್ ಹತ್ರ ಬಂದ್ ಏನು ಹೇಳೇ ಇಲ್ವಾ? ಪಿನ್ ಟು ಪಿನ್ ಎಲ್ಲ ಬಂದ್ ಹೇಳ್ತೀನಂತ ನಮ್ಮ ಹತ್ರ ಹೇಳ್ತಿದ್ಲು. ನೋಡಿ ಅಕ್ಕ, ನನ್ ತಾಳ್ಮೆ ಕಳ್ಕೊಂಡ್ರೆ ನಾನ್ ಸುಮ್ನೆ ಇರಲ್ಲ. ಅವಳು ಯಾರು ನನ್ನ ಹೆಸರು ಸ್ಕೂಲ್ ಗೋಡೆ ಮೇಲೆ ಬರೆಯೋದಕ್ಕೆ? ನಾನು ಆಲ್ರೆಡಿ ಪ್ರಿನ್ಸಿ ಕಂಪ್ಲೇಂಟ್ ಮಾಡಿದ್ದೆ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದೀನಿ ಕಂಪ್ಲೇಂಟ್ ಮಾಡೋದಕ್ಕೆ. ಒಂದ್ ಮಾತು ನಿಮ್ಗೆ ತಿಳಿಸೋಣ ಅಂತ ಬಂದೆ. ಅದ್ ಸರಿ, ಇದೇ ಕೆಲಸ ನಾನ್ ಮಾಡಿದ್ದಿದ್ರೆ ನೀವು ಸುಮ್ನೆ ಇರ್ತಿದ್ರಾ? ದೊಡ್ಡ ರಾಧ ಅಂತಾನೆ ಮಾಡ್ತಿದ್ರಿ. ಪ್ರೀತಿ ತಂಗಿ ಅಲ್ವಾ, ಅದಕ್ಕೆ ಸುಮ್ನೆ ಇದ್ದೀರಾ. ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣ ಮಾನ ಮರ್ಯಾದೆ ಹೋಗ್ಬೇಕಾದ್ರೆ ನೋಡ್ಕೊಂಡ್ ಸುಮ್ನೆ ಇದ್ದೀರಲ್ಲ, ನೀವು ಮನುಷ್ಯ ರಾಕ್ಷಸರು.
ಏ ಕವನ, ಏನ್ ಹೇಳ್ದೆ? ನಮ್ಮಕ್ಕ ರಾಕ್ಷಸಿನ? ನೀನ್ ರಾಕ್ಷಸಿ. ನೀನ್ ಹೇಳಿದೆಲ್ಲ ಕೇಳಿಸ್ಕೊಂಡೆ. ಏನು, ಆ ಸ್ಕೂಲ್ ಗೋಡೆ ಮೇಲೆ ನಾನ್ ನಿನ್ನ ಹೆಸರು ಬರ್ದ್ನಾ? ಅದಕ್ಕೇನಾದ್ರು ಸಾಕ್ಷಿ ಇದ್ಯಾ? ಇಲ್ಲ ನೀನ್ ನೋಡ್ದ? ಅದು ನಾನ್ ಬರ್ದಿಲ್ಲ, ಯಾರೋ ಮೊದ್ಲೇ ಬರ್ದಿದ್ರು, ಅದನ್ನ ಅಳಿಸ್ತಿದ್ದೆ. ಅದೇ ಟೈಮ್ಗೆ ಏಳ್ ಬಂದ್ಲು. ನನಗ್ ಮಾತಾಡಕ್ ಅವಕಾಶ ಕೊಡ್ದೆ ಎಲ್ಲಾರ್ ಮುಂದೆ ಕಿರ್ಚಿ ನಿನ್ ಮುಂದೆ ಬಂದ್ ಹೇಳಿದ್ಲು. ಆಗ ನೀನಾದ್ರೂ ಬಂದ್ ಪ್ರೀತಿಯಿಂದ ಕೇಳ್ಬೋದಿತ್ತಲ್ಲ, ಅದನ್ ಬಿಟ್ಟು ಎಲ್ಲಾರ್ ಮುಂದೆ ಜೋರಾಗ್ ಕಿರ್ಚಿ ನನ್ ಮಾನ ಮರ್ದಿ ಕಳ್ದಲ್ವಾ? ಇದ್ರಲ್ಲಿ ಎಷ್ಟು ಸತ್ಯ ಇದೆ ಸುಳ್ಳಿದೆ ಅಂತ ನನಗ್ ಮಾತ್ರ ಗೊತ್ತು.
ಇಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ. ನಾನೇ ನೋಡಿದೆ ನೀನು ಗೋಡೆ ಮೇಲೆ ಬರೆಯೋದನ್ನ. ನನ್ ಕೇಳಿದ ತಕ್ಷಣ ಯಾಕೆ ಹೆದರ್ಕೊಂಡ್ಬಿಟ್ಟೆ? ಯಾಕೆ ಕಳ್ಳ ತರ ಬಿಹೇವ್ ಮಾಡ್ದೆ?
ನೋಡ್ ಕವನ, ನನ್ ತಂಗಿ ನನ್ನ ಹತ್ರ ಎಲ್ಲಾನು ಹೇಳಿದಾಳೆ. ನೀನ್ ಬರ್ತೀಯಾ ಅಂತಾನೂ ಗೊತ್ತಿತ್ತು. ಅವಳೇನ್ ಎದ್ರುಕೊಂಡ್ ಹೋಗಿರ್ಲಿಲ್ಲ, ನಾನೇ ಕಳ್ಸಿದ್ದೆ. ಇವಾಗೇನು ಏನಾಗ್ಬೇಕು ನಿಂಗೆ?
ಓ, ಏನಾಗ್ಬೇಕಾ? ನಾನಂತೂ ಇವಳ ಸುಮ್ನೆ ಬಿಡಲ್ಲ.
ಏ
ಏಯ್ ಬಿಡು, ಸುಮ್ನೆ ಇದ್ರೆ ಸರಿ, ಇಲ್ಲ ಅಕ್ಕಪಕ್ಕವನ್ನೆಲ್ಲ ಕರ್ಸ್ಬಿಡ್ತೀನಿ.
ಓ ಕರಿತ್ಯಾ? ಕೂಗು, ಅದ್ ಯಾರು ಬರ್ತಾರೋ ನಾನ್ ನೋಡ್ತೀನಿ. ನಾನಂತೂ ಇವತ್ತಿನ ಸುಮ್ನೆ ಬಿಡಲ್ಲ.
ಏ
ಏ ಒಂದ್ ನಿಮಿಷ ಒಂದ್ ನಿಮಿಷ ನನ್ ಮಾತು ಕೇಳು, ಬಾ ಹೋಗೋಣ. ಯಾಕೋ ಇವ್ರ ಬಿಹೇವಿಯರ್ ಸರಿ ಕಾಣಿಸ್ತಾ ಇಲ್ಲ.
ನೀನ್ ಸುಮ್ನೆ ಇರು. ಬೆಣ್ಣೆಲ್ ಕೂದ್ಲು ತೆಗಿಯೋ ತರ ಇಬ್ರು ಮಾತಾಡ್ತಿದ್ದಾರೆ. ತಪ್ಪಾಡಿಲ್ಲ ಅಂದ್ಮೇಲೆ ಯಾಕೆ ಹೆದ್ರುಕೋಬೇಕು ನಿನ್ನ?
ಏ ಬಿಟ್ರೆ ಏನಿದು ಅಸಹ್ಯ, ಒಬ್ರಿಗೊಬ್ರು ಕಿತ್ತಾಡ್ಕೊಂಡು. ಬಿಡು ಕವನ. ಅಮೃತ, ಒಳಗ್ ಹೋಗೋ, ಒಳಗ್ ಹೋಗೋ ಅಂದೆ.
ಅಕ್ಕ, ನೀವು ಸುಮ್ನೆ ಇರಿ, ನೀವು ಮಧ್ಯ ಬರ್ಬೇಡಿ. ಅಮೃತ, ಅಮೃತ, ಹೊರಗಡೆ ಬಾ. ಇವತ್ ನೀನ್ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ನಾಳೆ ನಾನ್ ಮತ್ತೆ ಬರ್ತೀನಿ. ಏಯ್ ಬರೇ.
ಬಿಡು ಅಕ್ಕ, ಬಿಡು. ನಾನು ನಿಂಗೆ ಹೇಳ್ತಿರೋದು, ನನ್ನ ಫ್ರೆಂಡ್ಸ್ ಮುಂದೆ ಅವಮಾನ ಮಾಡಿ ಕರ್ಕೊಂಡ್ ಬಂದಲ್ಲ, ಇದ್ರಲ್ಲಿ ನಿಂಗೆ ಏನ್ ಸಿಕ್ತು? ಬಿಡು, ಅವಾಗಿಂದ ನಿಂಗೆ ಹೇಳ್ತಿದ್ದೀನಿ ತಾನೆ. ನನ್ನ ಸಾಕ್ತಿದ್ದೀನಂತ ಕೊಬ್ಬ ನಿಂಗೆ.
ಏ ಕತ್ತೆ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಇಷ್ಟಕ್ಕೂ ನಿಂಗೆ ಅವ್ರ ಮನೇಲಿ ಏನೇ ಕೆಲ್ಸ? ಅವಳಿಗಂತೂ ಹೇಳೋರ್ ಕೇಳೋರು ಯಾರು ಇಲ್ಲ, ನಿಂಗೂ ಯಾರು ಇಲ್ಲ ಅನ್ಕೊಂಡಿದ್ಯಾ? ರೋ ಜೋರಾಗಿ ಸಾಂಗ್ ಹಾಕೊಂಡು ರೋಡಿಗೆ ಕೇಳಿಸೋ ತರ ಡ್ಯಾನ್ಸ್ ಮಾಡ್ತಿದ್ದೀರಾ. ನಮ್ಮ ಮಾನ ಮರ್ಯಾದೆ ಏನಾಗ್ಬೇಕು? ಈ ನಿನ್ನಕ್ಕ ನಿನ್ಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದಾಳೆ ಅಂತ ಗೊತ್ತಾ ನಿನ್ಗೆ?
ಅದಕ್ ನಾನೇನ್ ಮಾಡ್ಬೇಕು? ದೇವ್ರ ಹತ್ರ ಕೂತ್ಕೊಂಡು ದೇವ್ರೇ ನಮ್ಮ ಅಕ್ಕನ್ ಕಷ್ಟ ಕೊಡ್ಬೇಡ ಅಂತ ಹಗ್ಲು ಆದ್ರೆ ದೇವಸ್ಥಾನಕ್ಕೆ ಹೋಗ್ಲಾ? ನಾನು ಹಿಂಗ ಅವತ್ತೇ ಹೇಳ್ತಿದ್ದೆ ನಂಗೋಸ್ಕರ ಕಷ್ಟ ಪಡ್ಬೇಡ ಅಂತ. ನಾನು ಹಿಂಗ್ ಹೇಳಿದ್ದೆ ನಂಗೋಸ್ಕರ ಕಷ್ಟ ಪಡು ಅಂತ. ಸುಮ್ಮನೆ ನನ್ನ ನೆಮ್ಮದಿನೆಲ್ಲ ಹಾಳು ಮಾಡ್ಬೇಡ.
ನಿಂತ್ಕೋ, ನಿಂಗೆ ಹೇಳ್ತೀರ ನಿಂತ್ಕೋ. ನಾನ್ ಮಾತ್ ಮೀರಿ ಒಂದೇ ಒಂದು ಹೆಜ್ಜೆ ಕೆಳಗಿಟ್ರು ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಏನೇ ಆಗಿದೆ ನಿನ್ಗೆ? ನಾನಿನ್ನ ಒಂದ್ ತಿಂಗಳಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಆ ಕೆಟ್ಟ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಯಾವಾಗ್ಲೂ ಓಡಾಡ್ತಿರ್ತೀಯ. ಈ ಸಲ ಮಾರ್ಕ್ಸ್ ಎಷ್ಟು ಗೊತ್ತಾ ನಿಂದು? ನಿನ್ನೆ ಕೇಳ್ತಿರೋದು ಹೇಳು, ಇವತ್ತೆರಡರಲ್ಲಿ ಒಂದು ಆಗ್ಲೇಬೇಕು. ಸುಮ್ನೆ ನಿಂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಯಾಕೆ ನಿನ್ನ ಒಳ್ಳೇದಿಕ್ಕೆ ಹೇಳ್ತಾ ಇರೋದು? ಯಾಕೆ ದುಡ್ಡು ಖರ್ಚು ಮಾಡೋದಿಕ್ಕಾ? ನಿನ್ನೆ ಕೇಳ್ತಿರೋದು ಹೇಳು. ಅಮ್ಮಂಗ್ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ? ಅಮ್ಮ ನಿನ್ ಮೇಲೆ ದೊಡ್ಡ ಕನ್ಸೇ ಇಟ್ಕೊಂಡಿದ್ದಾರೆ, ನೀನ್ ನೋಡಿದ್ರೆ ಫೇಲ್ ಆಗಿದ್ಯಲ್ಲೇ. ಮತ್ತೆ ಇವರೆಲ್ಲ ಹೇಗ್ ಪಾಸ್ ಆದ್ರು? ನಿನ್ನ ನಿನ್ ತರ ಗುಂಪ್ ಕಟ್ಕೊಂಡು ಆಟ ಆಡ್ತಾ ಅದು ಇದು ಆಳು ಮುಳು ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ಲಿಲ್ಲ.
ಬೈ, ಅದೆಷ್ಟ್ ಬೈತೆ ಬೈ. ನಾನೊಬ್ಳೇ ಅಲ್ವಾ ಬಿಟ್ಟಿ ಸಿಕ್ಕಿರೋದು? ಸ್ವಲ್ಪನೂ ಫ್ರೀಡಮ್ ಅನ್ನೋದೇ ಇಲ್ಲ. ಯಾವಾಗ ನೋಡಿದ್ರು ಓದು ಓದು ಓದು, ಸ್ವಲ್ಪ ನನ್ನ ತಲೆಗೆ ಹೋಗಲ್ಲ. ಈಗ ಏನ್ ಮಾಡು ಅಂತ್ಯಾ?
ಏಯ್, ಏನ್ ಮಾತಾಡ್ತಿದ್ಯಾ? ಅಕ್ಕನ್ಗೆ ತಿರುಗಿಸ್ ಬೈತಿದ್ಯಲ್ಲ. ಅವ್ರು ಹೇಳೋದು ನೀನ್ ಒಳ್ಳೇದಕ್ಕೆ ತಾನೆ. ಅಕ್ಕ ಒಂದ್ ಮಾತ್ ಬೈದ್ರೆ ಏನಾಗುತ್ತೆ?
ಸ್ಕೂಲಲ್ಲಿ ಆ ಕೆಟ್ಟ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಹಾಳಾಗಿದ್ದಾಳೆ. ಮೊದ್ಲು ನನ್ ಜೊತೆನೆ ಓದ್ಕೊಂಡ್ ಬರ್ತಾ ಇದ್ಲು, ಟ್ಯೂಷನ್ಗೂ ಬರ್ತಾ ಇದ್ಲು. ಇವಾಗ ಇವಾಗ ಹುಡುಗಿರ್ ಜೊತೆ ಸೇರ್ಕೊಂಡು.
ಕೇಳಿಸ್ಕೊಂಡ್ಯಾ ನಿನ್ ಕ್ಲೋಸ್ ಫ್ರೆಂಡ್ ಎಷ್ಟು ನೋವಲ್ಲಿ ಮಾತಾಡಿದ್ಲು ಅಂತ? ನಿನ್ಗೆ ಒಳ್ಳೆಯವ್ರು ಯಾರು ಬೇಡ, ಅದೇ ನಿನ್ ದಡ್ಡಿ ಮಾಡೋರು ಬೇಕು. ಇವತ್ತು ನಾನ್ ನಿನ್ನ ಬೈತಾ ಇದ್ದೀನಿ, ಅದೇ ನಾಳೆಯಿಂದ ನಿನ್ನ ಎಲ್ರು ಬೈಯೋದಕ್ಕೆ ಶುರು ಮಾಡ್ತಾರೆ. ಅವಾಗ ಏನ್ ಮಾಡ್ತೀಯಾ?
ಬೇರೆಯವ್ರು ಬೈದ್ರೆ ನಂಗೇನು ಅನ್ಸ್ತಿರ್ಲಿಲ್ಲ, ಆದ್ರೆ ಅಕ್ಕನಾಗ್ ನೀನು ನನಗ್ ಬೈದ್ರೆ ಓದ್ ನಂಗೆ ಒಂಚೂರು ತಲೆಗೆ ಹತ್ತಲ್ಲ. ಆದ್ರೆ ನೀವೆಲ್ಲ ನಾನು ಫಸ್ಟ್ ಕ್ಲಾಸ್ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ. ನಾನು ಹೇಗ್ ಬರ್ಲಿ?
ಫಸ್ಟ್ ಕ್ಲಾಸ್ ಬೇಡ, ಅಟ್ಲೀಸ್ಟ್ ಪಾಸ್ ಆದ್ರೂ ಆಗಕ್ಕಾಗಲ್ವಾ ನಿನ್ ಕೈಲಿ?
ಆಗಲ್ಲ, ನನ್ ಕೈಲಿ ಆಗೋದೇ ಇಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಡಿ.
ಏನಂತ ಮಾತಾಡ್ತಿದ್ದೆ? ಅಟ್ಲೀಸ್ಟ್ ಪಾಸಿಂಗ್ ಮಾರ್ಕ್ಸ್ ಆದ್ರೂ ತೆಗಿಯಕ್ಕಾಗಲ್ವಾ ನಿಂಗೆ? ಇಷ್ಟು ಹಠ ಒಳ್ಳೇದಲ್ಲ ಕಣೆ.
ನಿನ್ಗೆ ಹೇಳ್ತಿರೋದು.
ಅಕ್ಕ, ಒಂದ್ ನಿಮಿಷ ತಾಳ್ಮೆ ತಗೊಳ್ಳಿ. ಅವಳು ಕೋಪ ಮಾಡ್ಕೊಂಡಿದ್ದಾಳೆ. ಇವಾಗ ನೀವೇನೇ ಹೇಳಿದ್ರು ಅವಳ ತಲೆಗೆ ಹತ್ತಲ್ಲ. ಅವಳು ಹೇಳ್ದಂಗೆ ಅವಳನ್ನ ಅವಳ ಪಾಡಿಗೆ ಬಿಟ್ಬಿಡಿ.
ಹಾಗಲ್ಲ ಕಣೆ, ಹೇಗ್ ಮರ್ಯಾದೆ ಇಲ್ಲದೆ ಮಾತಾಡ್ತಿದ್ದಾಳೆ ನೋಡು. ಕೇಳ್ ಕೇಳಿದ್ನೆಲ್ಲ ಕೊಡಿಸ್ತೀನಲ್ಲ, ಅದಕ್ಕೆ ಕೊಬ್ಬು ಜಾಸ್ತಿ ಆಗಿದೆ ಇವಳಿಗೆ. ನೀನು ಅದೇ ಫಸ್ಟ್ ಕ್ಲಾಸ್ ಬರಲ್ವೋ ನಾನು ನೋಡ್ತೀನಿ. ಓದು ತಲೆಗತ್ತಲ್ವಾ, ನಾನ್ ಹತ್ತಿಸ್ತೀನಿ. ಫಸ್ಟು ಸುತ್ತೋದನ್ನ ಕಡಿಮೆ ಮಾಡಿ ಇವಳ ಜೊತೆ ಸೇರ್ಕೊಂಡು ಓದು, ಅದೇ ಪಾಸ್ ಆಗಲ್ವೋ ನಾನು ನೋಡ್ತೀನಿ.
ಬಿಡಿ ಅಕ್ಕ, ಇನ್ಮೇಲಿಂದ ನೀವ್ ಹೇಳ್ದಾಗೆ ಕೇಳ್ತಾಳೆ. ನಮ್ಮೆದುರು ಬೈದಿದ್ದೀರಾ ಅಂತ ಕೋಪ ಅವಳಿಗೆ.
ಹಾಗೇನಿಲ್ಲ, ನಂಗೆ ಓದಕ್ ಆಗ್ತಿಲ್ಲ, ಕಷ್ಟ ಆಗ್ತಿದೆ. ನನಗೆ ಹೇಗ್ ಬೇಕೋ ಆಗಿರ್ತೇನೆ. ನೀನ್ ಹೇಳಿ ಅಂತ ನಾನೇನ್ ಬದಲಾಗಲ್ಲ, ಅರ್ಥ ಆಯ್ತಾ?
ಏಯ್ ನಿಂತ್ಕೋ, ನಿನ್ಗೆ ಹೇಳ್ತಿರೋದು ನಿಂತ್ಕೋ. ನಾನ್ ಕೂಗ್ತಾ ಇರೋದು ಅರ್ಥ ಆಗ್ತಿಲ್ವಾ ನಿನ್ಗೆ? ನೋಡಿದ್ರ ಅದೇಗ್ ಹಾಳಾಗಿದ್ದಾಳೆ ಅಂತ ಆ ಹುಡ್ಗಿರ್ ಜೊತೆ ಸೇರ್ಕೊಂಡು. ಇವಳಿಗೆ ಬಿಟ್ರೆ ಸರಿ ಹೋಗಲ್ಲ, ಪೂರ್ತಿ ಹಾಳಾಗ್ಬಿಡ್ತಾಳೆ. ನಾನು ಫಸ್ಟ್ ಸ್ಕೂಲ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ. ಇವ್ ಸ್ಕೂಲ್ ಹೋಗೋದು ಓದೋದಕ್ಕ ಅಥವಾ ಜಾಲಿಯಾಗಿ ಸುತ್ತಾಡೋದಕ್ಕೋ ಗೊತ್ತಿಲ್ಲ.
ಕೂಲ್ ಪ್ಲೀಸ್ ಅಕ್ಕ. ಒಂದೇ ದಿನಕ್ಕೆ ಸರಿ ಹೋಗ್ಬೇಕು ಅಂದ್ರೆ ಹೇಗೆ? ನೀವೇ ಹೇಳಿ, ನಿಧಾನವಾಗಿ ಸರಿ ಮಾಡ್ಬೇಕು.
ಅಕ್ಕ, ಬೇಜಾರ್ ಮಾಡ್ಕೋಬೇಡಿ, ಸಾರಿ, ನಾನು ಹಾಗೆ ಹೇಳಿದ್ದಕ್ಕೆ ಹೀಗಾಯ್ತು.
ಅಯ್ಯೋ, ನೀನ್ ಹೇಳಿದ್ದಕ್ಕೆ thanks, ಇಲ್ಲ ಅಂದ್ರೆ ಅವಳು ಪೂರ್ತಿ ಹಾಳಾಗ್ತಿದ್ಲು.
ಇಷ್ಟಕ್ಕೆ ವಿಷಯಕ್ಕೆ ಯಾಕೆ ಅಳ್ತಿದ್ದೀರಾ?
ಇದು ಚಿಕ್ಕ ವಿಷಯನ? ಅಪ್ಪ ಅಮ್ಮಂಗ್ ಗೊತ್ತಾದ್ರೆ ಎಷ್ಟು ನೋವಾಗುತ್ತೆ ಗೊತ್ತಾ ಅವ್ರಿಗೆ? ಇವಳ ಮೇಲೆ ತುಂಬಾನೇ ಕನ್ಸಿಟ್ಕೊಂಡಿದ್ದಾರೆ, ಆದ್ರೆ ಇವಳೆಲ್ಲ ಹಾಳ್ ಮಾಡ್ತಿದ್ದಾಳೆ. ಅವ್ರಿಗೆ ಗೊತ್ತಾದ್ರೆ ಹೊಡಿತಾರೆ, ಊಟ ಹಾಕಲ್ಲ. ಅಮ್ಮಂಗ್ ಗೊತ್ತಾದ್ರಂತೂ ಅವ್ರು ತುಂಬಾ ಬೇಜಾರ್ ಮಾಡ್ಕೋತಾರೆ. ಇವಳಿಗೆ ಈಗ್ಲೇ ಸ್ವತಂತ್ರ ಬೇಕಂತೆ, ಅದ್ರ ಅರ್ಥ ಗೊತ್ತಿದ್ಯಾ ಇವಳಿಗೆ?
ಅಕ್ಕ ಅಕ್ಕ ಅಕ್ಕ, ನ್ಯೂಸ್ ಗೊತ್ತಾಯ್ತಾ? ಅದೇ ನಮ್ಮಮ್ಮ ಹಾಸ್ಟೆಲ್ ಕಳಿಸ್ಬೇಕು ಅಂತ ಇದ್ರಲ್ಲ.
ಯಾವ ಹಾಸ್ಟೆಲು? ಅದೇ ನೀನ್ ಸೇರ್ಬೇಕು ಅಂತಿದ್ದಲ್ಲ, ಅದೇ ಹಾಸ್ಟೆಲಾ?
ಹ್ಞೂ ಹ್ಞೂ ಅದೇ ಅಕ್ಕ.
ಏನೇ ಅದು, ಆ ಹಾಸ್ಟೆಲ್ ಬಗ್ಗೆ ಅಷ್ಟು ಕೆಟ್ಟದಾಗಿ ತೋರಿಸಿದ್ದಾರೆ?
ಆ ಹಾಸ್ಟೆಲ್ ಫೀಸು ಒಂದ್ ಲಕ್ಷ ಅಕ್ಕ. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳೆಲ್ಲ ಅಲ್ಲೇ ಓದೋದು.
ಅದಕ್ಕೆ ಮತ್ತೆ ಅಲ್ಲಿನ ಮಕ್ಕಳು ಅಷ್ಟೊಂದು ಹಾಳಾಗೋಗಿರೋದು. ಅದ್ ಸರಿ, ಏನ್ ಓದ್ತಾ ಇರೋದು ಇವಾಗ ನೀನು?
ಎಸ್ ಎಸ್ ಎಲ್ ಸಿ ಮುಗೀತು ಅಕ್ಕ. ಇವಾಗ ಟೂ ಮಂತ್ ರಜಾ ಕೊಟ್ಟಿದ್ದಾರೆ. ಯಾವ್ದಾದ್ರು ಪಾರ್ಟ್ ಟೈಮ್ ಒಂದು ಜಾಬ್ ಇದ್ರೆ ಹೇಳಿ. ಅಪ್ಪ ಓದೋದೇ ಬೇಡ ಅಂತ ಹೇಳ್ತಿದ್ದಾರೆ.
ಯಾಕಂತ?
ಗೊತ್ತಿಲ್ಲ. ನನ್ಗೆ ಫ್ಯಾಷನ್ ಡಿಸೈನಿಂಗ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅಪ್ಪ ಈಗಿಂದಾನೇ ಅದಕ್ಕೆ ಹೋಗು ಅಂತ ಹೇಳ್ತಿದ್ದಾರೆ.
ಅಯ್ಯೋ, ಅವ್ರು ನಿಂಗೆ ಸುಮ್ಮನೆ ತಮಾಷೆ ಮಾಡಿರ್ತಾರೆ ಅಷ್ಟೇನೆ. ನೀನ್ ಯಾವಾಗ್ಲೂ ಫ್ಯಾಷನ್ ಡಿಸೈನಿಂಗ್ ಫ್ಯಾಷನ್ ಡಿಸೈನಿಂಗ್ ಅಂತಿರ್ತಿಯಲ್ಲ, ಅದಕ್ಕೆ ನಿಂಗೆ ಕಾಲು ಎಳ್ದಿರ್ತಾರೆ ಅಷ್ಟೇನೆ. ಹಾಗಂತ ನೀನ್ ಓದೋದನ್ನ ಡಿಸ್ಕಂಟಿನ್ಯೂ ಮಾಡ್ಬೇಡ. ಈಗಿನ ಕಾಲದಲ್ಲಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟು.
ಸರಿ ಅಕ್ಕ, ನಾನ್ ಬರ್ತೀನಿ.
ಹ್ಮ್.
ಅಕ್ಕ ಅಕ್ಕ.
ಏಯ್ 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 ಏಯ್, ಯಾಕ್ರೋ ಯಾಕ್ರೋ ಯಾಕ್ರೋ, ಬಿಡ್ರೋ ಬಿಡ್ರೋ, ಯಾಕ್ರೋ ಯಾಕ್ರೋ, ಎಲ್ರು ಸೇರ್ಕೊಂಡು ಈ ಚಿಕ್ಕ ಮಗುನ ಹೊಡಿತಿದ್ದೀರಾ? ಏನ್ ಮಾಡದ್ಲ ಅವಳು? ಆ ಏಯ್
ಅಕ್ಕ, ನೀವ್ ಆಟ ಮಾಡ್ಬೇಡಿ, ಇದೊಂಥರ ಚಾಲೆಂಜಿಂಗ್ ಆಟ. ಎಲ್ರು ಓಕೆ ಓಕೆ ಅಂದಿ ಇವಳೊಬ್ಳು ಮೋಸ ಮಾಡ್ತಿದ್ದಾಳೆ. ಆಟದಲ್ಲಿ ಸೋತ್ಲು, ಇಪ್ಪತ್ತೈದು ಹೊಡ್ಸ್ಕೋಬೇಕು. ಎಲ್ರು ಎರಡೆರಡು. ಅಕ್ಕ, ನೆಕ್ಸ್ಟ್ ನಾನ್ ಸೋತ್ರೆ ನಂಗೂ ಹೊಡಿತಾರೆ, ನನ್ಗೆ ಒಂಥರ ಮೋಸ ಮಾಡಲ್ಲಪ್ಪ. ಅಕ್ಕ, ನಾನು ಏಳು ಸಲ ಸೋತಿದ್ದೀನಿ, ಇಪ್ಪತ್ತೆಂಟು ಹೊಡ್ಸ್ಕೊಂಡೆ. ಇವ್ಳು ಎಷ್ಟು ಜೋರಾಗಿ ಹೊಡೆದ್ಲು ಗೊತ್ತಾ ಅಕ್ಕ? ನಾನೇ ಫಸ್ಟ್ ಚುರುಕಿ ಹೊಡಿತೀನಿ.
ಏನ್ರೋ ನೀವು ಏನೇನ್ ಆಟ ಆಡ್ತೀರಾ? ಓಡಿಸ್ಕೊಳ್ಳೋ ಆಟ ಅಂತೆ. ಬೇರೆ ಯಾವ ಆಟನೂ ಸಿಗ್ಲಿಲ್ವಾ ನಿಮ್ಗೆ? ಒಪ್ಕೊಂಡ್ಮೇಲೆ ಓಡಿಸ್ಕೊಳ್ಳೇಬೇಕು.
ಬೇಡ ಅಕ್ಕ.
ಒಪ್ಕೊಂಡಿದ್ಯಾ ಅಲ್ವಾ? ಏ ಜೋರಾಗಿ ಹೊಡಿಬೇಡ್ರೋ, ಮೆಲ್ಲುಗ್ ಹೊಡಿರಿ.
ಅಕ್ಕ, ಆಟದಲ್ಲಿ ಸೋತ್ರೆ ಇಪ್ಪತ್ತೆಂಟು, ಇಲ್ಲಾಂದ್ರೆ ಇಪ್ಪತ್ತು ಚಾಕ್ಲೇಟು. ಇವನು ಏಟು ತಿಂತಿಲ್ಲ, ಚಾಕ್ಲೇಟು ಕೊಟ್ಟಿಲ್ಲ. ನಾನು ಎರಡು ಆಟ ಸೋತೆ, ನಲ್ವತ್ತೆಂಟು ತಿಂದೆ. ಇವನು ಎಷ್ಟು ಲಪ ಲಪ ಅಂತ ಅವನು ಗೊತ್ತಾ? ನೋಡಿ ಇಲ್ಲಿ ಇನ್ನೂ ಹೊಡಿತಿರು. ಅಕ್ಕ, ಇವನು ನಾಯಿ ಕೂರ್ಸಿ ಎರಡು ಎಷ್ಟೆಷ್ಟು ಅಂತ ಎನ್ಸಿ. ಅಕ್ಕ, ಟೋಟಲ್ ಇಪ್ಪತ್ತಾಗ್ಬೇಕು.
ಏ ಸುಮ್ನಿರೋ, ಇಪ್ಪತ್ತು ಕಡಿಮೆ ಆಯ್ತು, ಹತ್ತು ಎಕ್ಸ್ಟ್ರಾ ಮಾಡೋಣ. ಯಾಕಂದ್ರೆ ಇವಳು ಅವಾಗ್ಲೇ ಟೈಮ್ ವೇಸ್ಟ್ ಮಾಡಿಲ್ವಾ?
ಆ ಅದೆಲ್ಲ ಇಲ್ಲ, ನೀವು ಜೋರಾಗಿ ಹೊಡಿತೀರಾ ಅಂತಾನೆ ನಾನು ಅಲ್ಲಿಂದ ಓಡ್ ಬಂದಿತ್ತು. ಅಕ್ಕ ಇದ್ದಿದ್ದಕ್ಕೆ ಒಪ್ಕೊಂಡೆ. ಅಕ್ಕ ನೋಡ್ಕೊಳ್ಳಿ, ಸರಿ ಬನ್ನಿ ಹೊಡೀರಿ. ಸರಿ ಹೊಡೀರಿ. ನಾನು ಕಣ ಆಟದ ಸೋತಿದ್ದಕ್ಕೆ ಎರಡೇ ಹೊಡಿತಾ ಇದ್ದೀನಿ. ಆ ಅಕ್ಕ ನೋಡಿ ಇಲ್ಲಿ ಜೋರಾಗಿ ಹೊಡಿತಿದ್ದಾನೆ. ನೋಡಕ್ಕ, ಚಿಕ್ಕಿದ ಚಾನ್ಸ್ ಅಂತ ಹೊಡೆದ್ಲು. ನೋಡಿ ಅಕ್ಕ, ಚಿಕ್ಕಿದ ಚಾನ್ಸ್ ಅಂತ ಜೋರಾಗಿ ಹೊಡೆದ್ಲು. ಅಕ್ಕ, ಇವಾಗ ನಾನು ಹೊಡಿತೀನಿ ನೋಡು, ಜೋರಾಗಿ ಹೊಡಿಯಲ್ಲ. ಇಷ್ಟ್ಮೇಲೆ ಹೊಡಿತ್ಯಾ? ಗುಡ್ ಬಾಯ್.
ಈ ಬೆಳಗ್ಗೆ ಫಸ್ಟ್ ಜೋರಾಗಿ ಕೊಟ್ಲಲ್ಲ ಅವಳು, ಮರ್ತ್ಬಿಟ್ಯಾ? ಅಕ್ಕ, ನೀವು ಹೋಗಿ ಏನಾದ್ರು ತಿನ್ನೋದಕ್ಕೆ ತಗೊಬನ್ನಿ, ಹಸ್ವಾಗ್ತಿದೆ.
ಆ ಮನೇಲಿ ಕೆಲ್ಸದಾಳ? ಸರಿ, ಹೋದ್ರೆ ನನ್ಗೇನ್ ಕೊಡ್ತೀಯಾ?
ಅಕ್ಕ, ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ.
ಓಕೆ, ಎಲ್ಲ ಸೇರಿಸಿ ಇನ್ನೂರು ರೂಪಾಯಿ ಸೆಂಡ್ ಮಾಡು.
ಹಾ, ಈಗಲೇ ಮಾಡ್ತೀನಿ.
ಹಾ.
ಅಪ್ಪ, ಫ್ರೆಂಡ್ ಆಯ್ತು.
ಓ, ಏನೋ ಮಾಡ್ದೆ? ಅವ್ರು ಯಾರು ಅಂತಾನೆ ನಮಗೆ ಗೊತ್ತಿಲ್ಲ. ಇನ್ನೂರು ರೂಪಾಯಿ ಸೆಂಡ್ ಮಾಡಿದ್ದಲ್ಲ. ಅರೆ, ಇನ್ನೂರು ರೂಪಾಯಿ ಗೋವಿಂದ. ನನಗೆಲ್ಲದ ನಾನು ಆರ್ಡರ್ ಮಾಡ್ತಾ ಇದ್ದೆ. ನನಗೆ ಗೊತ್ತು ಯಾಕೆ ಅಕ್ಕನ್ ಕಳ್ಸಿದ್ದೀರಾ ಅಂತ. ಒಡ್ಯಕ್ಕೆ ತಾನೆ? ನಾನ್ ನಿಮ್ ಕೈ ಸಿಗಲ್ಲ.
ಏ, ಕೊಡು.